ಹ್ಮ್ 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 ಓಕೆ, ಇನ್ನು ನೀವು ನೋಡಿರ್ಬೋದು ಸ್ಯಾಂಡಲ್ವುಡ್ನಲ್ಲಿ ಆಗಿರುವಂತಹ ದರ್ಶನ್ ಅವರ ಪ್ರಕರಣ. ಸೊ ಸಾಕಷ್ಟು ಅಂದ್ರೆ ಯೂಶುವಲ್ ಆಗಿ ಎಲ್ಲರನ್ನೂ ನಾವು ಕೇಳೋದಿದೆ, ಏನ್ ಅನ್ಸ್ತು ಪ್ರಕರಣ ನೋಡಿ, ನೀವು ಹೇಗೆ ದರ್ಶನ್ ಅವ್ರನ್ನ ಫಾಲೋ ಮಾಡ್ತಾ ಇದ್ರಾ ಅಥವಾ ಅವರ ಫ್ಯಾನ, ಅಥವಾ ಏನ್ ಹೇಳ್ತೀರಿ ಈ ಒಂದು ಪ್ರಕರಣ ನೋಡಿದ್ರೆ ನಿಮ್ದು ಏನ್ ರಿಯಾಕ್ಷನ್ ಕೊಡ್ತೀರಿ ಅಂತ?
ಅಲ್ಲ, ರಿಯಾಕ್ಷನ್ ಕೊಡೋಷ್ಟು ದೊಡ್ಡವನು ನಾನಲ್ಲ.
ಹ್ಮ್
ಯಾಕಂದ್ರೆ ದರ್ಶನ್ ಸರ್ರು is like ಅವ್ರೇನು ಅಂದ್ರೆ ಅವ್ರದ್ದೊಂದು ಸ್ಟ್ರಗಲ್ ಪೀರಿಯಡನ್ನ ನೋಡಿ ನಾವೆಲ್ಲ ಅವ್ರದ್ದೊಂದು ಇದನ್ನ ನೋಡಿ ಒಂದು ಅಂಡ್ ಯಾವತ್ತೇ ಇದ್ರೂ ಒಳ್ಳೇದನ್ನ ನಾವು ಏನೇ ಯಾವುದೇ ಮನುಷ್ಯನಲ್ಲಿದ್ರು ಏನಾದರೂ ಒಳ್ಳೆತನನ ಅಷ್ಟೇ ಎತ್ಕೊಂಡ್ಬಿಡ್ತೀನಿ.
ಹ್ಮ್ ಹ್ಮ್
ಅವ್ರ ಸ್ಟ್ರಗಲ್, ಅವ್ರು ಬೆಳೆದಿರೋ ರೀತಿನ ನೋಡಿ ಇದು ಮಾಡ್ತೀನಿ. ಆ್ಯಂಡ್ ಈ ಪ್ರಕರಣ ಹೇಗಿದ್ರು ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ, ಅದ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ದೊಡ್ಡದನ್ನು ನಾನಲ್ಲ ಅಷ್ಟೇ.
ಹ್ಮ್ ಓಕೆ, ಸ್ಟ್ರಗಲ್ ಅಂತ ಹೇಳ್ತಾ ಇದ್ರಿ ನೀವು. ನಿಮ್ಮ ಸ್ಟ್ರಗ್ಲಿಂಗ್ ಡೇಸ್ ಅಲ್ಲಿ ನಿಮಗ್ ಸಿಕ್ಕಿದ್ದಂಥ ಫಸ್ಟ್ ಪೇಮೆಂಟ್ ಎಷ್ಟು, ಏನ್ ಮಾಡಿದ್ರಿ ಆ ಹಣನ ಅಂತ?
ಇಲ್ಲ, ನನಗೆ ಫಸ್ಟು ಪೇಮೆಂಟು ನನ್ನ ನಂಗೆ ಸೀರಿಯಲಲ್ಲಿ ಸೀರಿಯಲ್ದು ಪೇಮೆಂಟ್ ವಿಚಾರ ಹೇಗಿರುತ್ತೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ.
ಹ್ಮ್
ನಮಗೇನು ಅಂದರೆ ಈ ದಿನದ ಪೇಮೆಂಟ್ ಇರುತ್ತೆ, ಸೊ ಅದು ಒಂದು ತಿಂಗ್ಳಿಗಾದ್ಮೇಲೆ ಒಂದು ತಿಂಗ್ಳಿಗೆ ಇಷ್ಟು ಅಂತ ಆಗಿ ನನಗೆ ಚೆಕ್ ಬರುತ್ತೆ. ನಂಗೆ ಇವೆಲ್ಲ ಐಡಿಯಾನೇ ಇರಲಿಲ್ಲ. ಆಮೇಲೆ ನಾನು ಸೀರಿಯಲ್ ಇಂಡಸ್ಟ್ರಿಗೆ ತುಂಬ ಹೊಸಬ ಆಗಿರೋ ಹೊಸಬ ಆಗಿದ್ರಿಂದ ನನಗೆ ಹೇಗೆ ಇರುತ್ತೆ ಅನ್ನೋದು ಗೊತ್ತಿಲ್ಲ.
ಹ್ಮ್
ನನಗೆ ಗೊತ್ತಿದ್ದ ಆಮೇಲೆ ಚೆಕ್ ಬಂದಾದ್ಮೇಲೆ ಗೊತ್ತಾಗಿದೆ ನನಗೊಂದು ಮೂರು ತಿಂಗ್ಳಿಗೆ ಏನೋ ಆ ಟೈಮಲ್ಲಿ ಒಟ್ಟಿಗೆ ಏನೋ ದುಡ್ಡು ಬಂದಿತ್ತು. ಅವಾಗ ಅದನ್ನು
ಎಷ್ಟು ಬಂದಿತ್ತು ರಿವೀಲ್ ಮಾಡೋದಾದ್ರೆ ಹೇಳಿ, ಇವಾಗ ಸುಮಾರು ಟೈಮ್ ಆಯ್ತಲ್ಲ.
ತುಂಬ ಆರು ವರ್ಷದ ಹಿಂದೆ ಅವಾಗ ಒಟ್ಟಿಗೆನೆ ಏನೋ ಒಂದು ಮೂವತ್ತು ಮೂವತ್ತೈದು ಸಾವಿರ ಏನೋ ಥರದ್ದು ಬಂದಿತ್ತು.
ಹ್ಮ್
ಅದನ್ನು ನಾನು ಡಿವೈಡ್ ಮಾಡ್ಕೊಂಡು ಗೊತ್ತಾಗಿದ್ದಾಗ ನನಗೆ ಗೊತ್ತಾಗಿದ್ದು ಓಕೆ ನಾನು ಸಾವಿರದ ಇನ್ನೂರು ರೂಪಾಯಿ ಏನೋ ತೊಗೊತಾ ಇದ್ದೀನಿ ಒಂದು ದಿನಕ್ಕೆ ಅಂತ.
ಹ್ಮ್
ಸೊ ಅದು ನನ್ನ ಇನಿಷಿಯಲ್ ಡೇಸ್. ಅದು
ಎಷ್ಟು ಖುಷಿ ಆಗಿತ್ತು ಆಗ ಫಸ್ಟ್ ಪೇಮೆಂಟ್ ಬಂದಾಗ?
ತುಂಬ ಆ್ಯಕ್ಚುಲಿ ಹೇಳಲ್ವಾ, ಹೆಂಗೆ ಅಂದರೆ ಅವಾಗ ನನ್ನ ಫ್ರೆಂಡು ಅವರು ಅವಾಗ ತಾನೇ ಸೀರಿಯಲ್ಗೆ ಸೇರ್ಕೊಂಡಿದ್ರು, ಓಕೆನಾ.
ಹಾ. ಹ್ಮ್ ಹ್ಮ್
ಅವರು ಅವಾಗ ಹೇಳ್ತಾರೆ, ಈ ಸೀರಿಯಲ್ಲು ಚೆನ್ನಾಗಿದೆ, ಮಜಾ ಇರುತ್ತೆ, ಶೂಟಿಂಗ್ ಮಾಡ್ಕೊಂಡಿರ್ತೀವಿ, ತಿಂಗ್ಳಿಗಾಗಿದ ತಕ್ಷಣ ಪೇಮೆಂಟ್ ಬರೋದು.
ಹ್ಮ್
ಸೊ ಆ ಚೆಕ್ ಎಲ್ಲ ಬಂದಾಗ ನಾವೇ ನಾನು ಅವರೇನೆ ಯೂಶಲ್ ಆಗಿ ಬ್ಯಾಂಕ್ಗೆ ಡ್ರಾಪ್ ಮಾಡಕ್ಕೆ ಹೋಗ್ತಾ ಇದ್ವಿ ಚೆಕ್ಗಳೆಲ್ಲ.
ಹ್ಮ್
ಓಕೆ, ಅದು ಅದೊಂದಿತ್ತಲ್ಲ, ಓಕೆ ಇದರಲ್ಲಿ ದುಡ್ಡು
ಏನ್ ಮಾಡ್ತಿದ್ರಿ ಆಗ ದುಡ್ಡನ್ನೆಲ್ಲ?
ಅವಾಗ ದುಡ್ಡುಗಳೆಲ್ಲ ಅದು ಏನ್ ಗೊತ್ತಾ, ಸೀರಿಯಲ್ಗಳಲ್ಲಿ ಕಾಸ್ಟ್ಯೂಮ್ಗಳು ಹಾಕ್ಬೇಕು, ನಾವೆಲ್ಲ ಹೊಸಬ್ರಾಗಿದ್ದಾಗ ನಾವು ಚೆನ್ನಾಗಿ ಕಾಣಿಸ್ಬೇಕು, ಒಳ್ಳೊಳ್ಳೆ ಬಟ್ಟೆಗಳು ಹಾಕ್ಬೇಕು ಅಂತ.
ಹ್ಮ್ ಹಾ ಹಾ
ನಮ್ಗೆ ಬರ್ತಾ ಇದ್ದಿದ್ರೆ ಸಾವಿರದ ಇನ್ನೂರು ರೂಪಾಯಿ.
ಹಾ
ಅದರಲ್ಲಿ ನಾನು ಒಂದಿಷ್ಟು ಅಲ್ಲಿ ಇಲ್ಲಿ ಎಲ್ಲ ಇದು ಮಾಡಿ. ಆಮೇಲೆ ಇನ್ನೊಂದೇನು ಅಂದ್ರೆ ಮೇಜರು ಸೀರಿಯಲ್ಸ್ಗಳನ್ನೆಲ್ಲ ತುಂಬ ದೂರದಲ್ಲಿ ಶೂಟ್ ಆಗುತ್ತೆ ಸ್ಟಾರ್ಟಿಂಗ್ ಎಪಿಸೋಡ್ಸ್ಗಳು ಮಾತ್ರ. ಯಾಕಂದ್ರೆ ಬ್ಯಾಂಗ್ಳೂರ್ ಇಲ್ಲೆಲ್ಲ ಅಷ್ಟು ಚೆನ್ನಾಗಿರೋ ಮನೆಗಳು ಸಿಗಲ್ಲ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಸಿಗ್ಬೇಕು ಅಂದ್ರೆ ದೇವನಹಳ್ಳಿಗೆ ಹೋಗ್ಬೇಕು, ಯಲಹಂಕಾಗೆ ಹೋಗ್ಬೇಕು. ಸೊ ನಮ್ ನಮ್ ಟ್ರಾವೆಲಿಂಗೇ ತುಂಬ ಸ್ಟಾರ್ಟಿಂಗ್ ಎಲ್ಲ ಬೀಳೋದು. ಅವಾಗ ಹೇಗೆ ಇದ್ರು ಸೀರಿಯಲಲ್ಲಿ ಬೇಸಿಕ್ದೊಂದಿಷ್ಟು ಕನ್ವೀನಿಯನ್ಸ್ ಅಂತ ಬರುತ್ತೆ, ಬಿಟ್ರೆ ನಮ್ಮ ಕೈಯಿಂದನೇ ಖರ್ಚು ಆಗೋ ಥರ ಆಗ್ತಾಯಿತ್ತು.
ಹ್ಮ್
ಸೊ ಅವನ್ನೆಲ್ಲ ಬ್ಯಾಲೆನ್ಸ್ ಮಾಡಿ ಬಂದಿದ್ದ ದುಡ್ಡಲ್ಲಿ ಬಟ್ಟೆಗಳು ತೊಗೊಂಡು ಒಂದು ಸ್ವಲ್ಪ ಅವಾಗ ತಾನೇ ನಾನು it's like ಅವಾಗ ಏಳು ಎಂಟು ವರ್ಷದ ಹಿಂದೆ ಅಂದರೆ ಅವಾಗ ತಾನೇ ಒಂದು ಪ್ರಾಪರ್ ಟೀನೇಜು ಸುತ್ತಾಡ್ಕೊಂಡು ಇದು ಮಾಡ್ಕೊಂಡಿದ್ದೆ.
ಹ್ಮ್ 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 ಹ್ಮ್
ಆಮೇಲೆ ನನಗೊಂದೇನು ಅಂದರೆ ನಮ್ಗೆ at that point of time ನನಗೇನೋ ಕಮಿಟ್ಮೆಂಟ್ಸ್ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಒಬ್ಬೊಬ್ರಿಗೆ ಕಮಿಟ್ಮೆಂಟ್ಸ್ ಇರುತ್ತೆ.
ಇದು ದುಡ್ದು ಇದಕ್ಕೆ ಇದಿಷ್ಟಿರ್ಬೇಕು, ಇದಿಷ್ಟು ಬಿಡ್ಬೇಕು ಅಂತ. ದೇವರ ಆಶೀರ್ವಾದ, ಅಪ್ಪ ಅಮ್ಮನ ಆಶೀರ್ವಾದ ಇರೋದ್ರಿಂದ ಸೊ ನನಗೆ ಇದೇ ಪ್ರಾಪರ್ ಇಷ್ಟೇ ಕಮಿಟ್ಮೆಂಟ್ ಇದೆ ಅಂತ ಏನೂ ಇರಲಿಲ್ಲ.
ಹ್ಮ್ ಹ್ಮ್.
ಲೈಫ್ ತುಂಬ ಈಸಿಯಾಗಿ ಆರಾಮಾಗಿ ಶಾಪಿಂಗ್ ಗೀಪಿಂಗ್ ಮಾಡಿಕೊಂಡು ಓಡಾಡ್ಕೊಂಡಿದ್ದಿದ್ದೇ ಆಯ್ತು.